ಆಗುತ್ತೆ.
ನಂತರ ನಿಮ್ಮ ವೃತ್ತಿ ಬದುಕಿಗೆ ಬರೋದಾದ್ರೆ ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನು ಮಾಡ್ತೀರಾ. ಪ್ರಮುಖವಾಗಿ ಸರ್, ಮೊದಲನೇ ಪ್ರಶ್ನೆ ಜಿಲ್ಲಾಧಿಕಾರಿ ವಿಷಯದಲ್ಲಿ, ಒಬ್ಬ ಜಿಲ್ಲಾಧಿಕಾರಿ ಅಂದ್ರೆ ಯಾರು ಸರ್?
ನೋಡಿ, ಜಿಲ್ಲಾಧಿಕಾರಿ ಅನ್ನುವಂಥದ್ದು ಒಂದು ಕನಸಿನ ಹುದ್ದೆ. ನಾವು ಹಳ್ಳಿಯಲ್ಲಿ ಚಿಕ್ಕವರಿದ್ದಾಗ ಹೇಳೋದು ದುಪ್ಟಿ ಕಮಿಷನರ್ ಅಂತ. ಡೆಪ್ಟಿ ಕಮಿಷನರ್ ಅಲ್ಲ, ಅದನ್ನು ದುಪ್ಟಿ ಕಮಿಷನರ್ ಅನ್ನೋರು ಹಳ್ಳಿಯಲ್ಲಿ. ನೀನೇ ದುಪ್ಟಿ.
ಓಕೆ.
ಯಾರಾದರೂ ಒಂದು ಹುಡುಗ ಸ್ವಲ್ಪ ಸ್ಟೈಲಾಗಿ ಏನೋ ಮಾಡ್ತಾನೆ ಅಂತ ಅಂದ್ರೆ ನೋಡ್ಬಿಟ್ಟು, ಏ ನೀನೇ ದುಪ್ಟಿ ಕಮಿಷನರಾ, ಕುತ್ಕೊ ಮುಚ್ಕೊಂಡು ಅಂತ ಅನ್ನೋರು. ಅಂದ್ರೆ ಆ ಮಟ್ಟದ ಆ ಕಲ್ಪನೆ ಇತ್ತು ಹಿಂದೆ.
ಹ್ಮ್.
ಹಾಗೆ ಇತ್ತು ಆ ಹುದ್ದೆ. ಅಂದರೆ ಒಂದು ಜಿಲ್ಲೆಯ ಆಡಳಿತದ ಹೆಡ್ ಅವರು, ಒಂದು ಜಿಲ್ಲೆಯ ಆಡಳಿತದ ಹೆಡ್. ಹೇಗೆ ಒಂದು ಇಲಾಖೆಗೆ ಒಬ್ಬ ಮಂತ್ರಿ ಇರ್ತಾನೋ, ಹೇಗೆ ಆ ಒಂದು ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಇರ್ತಾನೋ, ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಇರ್ತಾನೋ, ಅದು ಶಾಸನಾತ್ಮಕವಾಗಿ ಒಂದು ವ್ಯವಸ್ಥೆ ಆದರೆ, ಆಡಳಿತಾತ್ಮಕವಾಗಿ ತಾಲೂಕಿಗೆ ತಾಲೂಕು ಹೆಡ್ಡು, ಜಿಲ್ಲೆಗೆ ಜಿಲ್ಲಾ ಹೆಡ್ಡು ಅಂತ ಹೇಳಿ ತಹಸೀಲ್ದಾರು ತಾಲೂಕಿಗಿದ್ರೆ ಜಿಲ್ಲೆಗೆ DC ಇದ್ರು. Is the administrative head.
hmm.
ಹಾಗಾಗಿ ಪೂರ್ಣ ಎಲ್ಲ ಇಲಾಖೆಗಳ ನಿಯಂತ್ರಣದಲ್ಲಿ ಆತನ ಕೈಯಲ್ಲಿರುತ್ತೆ.
ಹ್ಮ್.
ಎರಡು ಅಂದರೆ ಈ ಕಡೆ ಜುಡಿಷಿಯಲ್ ಪವರ್ ಇರುತ್ತೆ, ಕ್ವಾಸಿ ಜುಡಿಷಿಯಲ್ ಪವರ್ ಇರುತ್ತೆ, ಮೆಜಿಸ್ಟ್ರಿಯಲ್ ಪವರ್ ಇರುತ್ತೆ, ಅಡ್ಮಿನಿಸ್ಟ್ರೇಟಿವ್ ಪವರ್ ಇರುತ್ತೆ, ಡೆವಲಪ್ಮೆಂಟ್ ಪವರ್ ಇರುತ್ತೆ, ಆಲ್ the ಎಲ್ಲ ರೀತಿಯಲ್ಲೂ ಕೂಡ ಅವನಿಗೆ ಪವರ್ ಇರುತ್ತೆ.
ಹ್ಮ್.
ಹಾಗಾಗಿ is the boss of the district.
ಹ್ಮ್.
ಹಾಗಾಗಿ ನಾವು ಆ ಹುದ್ದೆಗೆ ಅಷ್ಟೇ ಘನತೆ ಇದೆ, ಆ ಹುದ್ದೆಗೂ ಘನತೆ ಇದೆ.
ಹ್ಮ್.
ಆ ಹುದ್ದೆಗೆ ಆಯ್ಕೆಯಾಗಿ ಬರೋರ ಬಗ್ಗೆ, ಆಯ್ಕೆಯ ವಿಧಾನದ ಬಗ್ಗೆಯೂ ಕೂಡ ಅಷ್ಟೇ ಗೌರವ ದೇಶದಲ್ಲಿದೆ IAS ಅನ್ನುವಂಥದ್ದು ಹುದ್ದೆಗೆ.
ಹ್ಮ್.
ಅವರು ಅಲ್ಲಿದ್ದಾಗ ಏನಾಗುತ್ತೆ, ಯಾವುದೇ ಒಬ್ಬ ವ್ಯಕ್ತಿಯ ಕಷ್ಟವನ್ನು ಪರಿಹರಿಸಲಿಕ್ಕೆ ಅವಕಾಶಗಳು ಜಾಸ್ತಿ ಇದೆ.
ಹ್ಮ್.
ಮಾಡಬಹುದಾದಂಥ, ಪರಿಹರಿಸಬಹುದಾದಂಥ ಇದನ್ನು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಜಿಲ್ಲಾಧಿಕಾರಿಗಿರುವಷ್ಟು ಅಧಿಕಾರ ಬಹುಶಃ ಜಿಲ್ಲೆಯಲ್ಲಿ ಇನ್ಯಾರಿಗೂ ಇರಲಿಕ್ಕಿಲ್ಲ.
ಹ್ಮ್. ಓಕೆ.
ಹಾಗಾಗಿ ಜಿಲ್ಲಾಧಿಕಾರಿಯ ಹುದ್ದೆ ಅನ್ನುವಂಥದ್ದು ಒಂದು ಮಹತ್ವದ ಹುದ್ದೆ.
ಹ್ಮ್.
ಮಹತ್ವದ್ದು ಅಂತ ಅಂದರೆ ಅದನ್ನು ವರ್ಣಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ಬಟ್ ಅದನ್ನು ಹೇಗೆ ನಾವು ಚಲಾಯಿಸ್ತೀವಿ ಅನ್ನೋದು ಆ ವ್ಯಕ್ತಿಯ ಮೇಲೆ ನಿಂತಿರುತ್ತೆ, ಆ ಜಿಲ್ಲೆಯಲ್ಲಿರುವಂಥ ಅಧಿಕಾರಿಯ ಮೇಲೆ ನಿಂತಿರುತ್ತೆ.
ಹ್ಮ್. ಓಕೆ.
ಬಳಸ್ಕೊಂಡು ಕಾರ್ಯನಿರ್ವಹಿಸಿದ್ರೆ ಜಿಲ್ಲಾಧಿಕಾರಿಗಿರುವಷ್ಟು ಅವಕಾಶ, ವಿಪುಲವಾದ ಅವಕಾಶ ಬಂದವರಿಗೆ ಸಹಾಯ ಮಾಡುವಂಥದ್ದು ಬೇರೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಉದಾಹರಣೆಗೆ ಹಿಂದೆ ಎಲ್ಲ ಜಮಾಬಂದಿ ಅಂದರೆ DC ಆನೆ ಮೇಲೆ ಕರ್ಕೊಂಡು ಬಂದು ಮೆರವಣಿಗೆ ಮಾಡಿಸ್ತಿದ್ರಂತೆ ಹಳ್ಳಿಗಳಲ್ಲಿ.
ಓಕೆ.
ಬಟ್ ಆ ಕಾಲ ಇತ್ತು. ಆ ಕಾಲ ಹೇಗಿತ್ತು ಅಂದರೆ, ಯಾರಾದರೂ ಬಡವರು ನಿಂತ್ಕೊಂಡು ನಾನು ಉಳಕ್ ಜಮೀನಿಲ್ಲ ಅಂದ್ರೆ ಸರ್ಕಾರಿ ಜಾಗ ಬೇಕಾದಷ್ಟು ಇದೆ, ಇಲ್ಲೊಂದು 2 ಎಕರೆ ಉತ್ಕೋ, ನಿನಗೆ ಮಂಜೂರಿ ಮಾಡ್ತೀವಿ ಅಂತ ಮಾಡಿಬಿಡೋರು.
ಹ್ಮ್.
ಇವತ್ತು ಕಾಲ ಬದಲಾಗಿದೆ. ಈಗ ಆ ಕೃಷಿ ಅಷ್ಟು ಜಮೀನೂ ಇಲ್ಲ ಸರ್ಕಾರದ್ದು. ಈಗ ಏನಿದ್ರೆ ಯಾರು ಒತ್ತುವರಿ ಮಾಡ್ಕೊಂಡಿದ್ರೆ ಕಿತ್ಕೊಳ್ಳೋದ್ರಲ್ಲೇ ಇರ್ತವೆ.
ಹ್ಮ್.
ಈ ಕಾಲ ಒಂದು ಅಂತರ ಇದೆಯಲ್ಲ, ಇದರಲ್ಲಿ ಬಹಳಷ್ಟು ಆ ಹುದ್ದೆಯ ವಿವಿಧ ಗೌರವ ಬದಲಾವಣೆ ಹೊಂದಿದೆ.
ಹ್ಮ್.
ಹಿಂದೆ ಎಲ್ಲ ಏನಿತ್ತು, ಯಾರೇ ಮಂತ್ರಿಗಳಾಗಲಿ ಇನ್ನೊಂದಾಗಲಿ ಜಿಲ್ಲಾಧಿಕಾರಿ ಅಂತಂದ್ರೆ ಅದ್ರ ನೋಡುವ ದೃಷ್ಟಿಕೋನ ಬದಲಾಗಿತ್ತು. ಈಗ ಇದರ ಡೆಮಾಕ್ರಸಿನಲ್ಲಿ ರಾಜಕೀಯವಾದಂತಹ ರಾಜಕೀಯ ಪ್ರತಿನಿಧಿಗಳಿಗೆ ಆದ್ಯತೆ ಜಾಸ್ತಿ ಆದಮೇಲೆ ಆ ಹುದ್ದೆಗಳಿಗೂ ಅಷ್ಟೇ ಪ್ರಮಾಣದಲ್ಲಿ ಗೌರವ ಇದ್ದೇ ಇದೆ.
ಹ್ಮ್.
ಆ ಹಿಂದಿನ ಗತ್ತು ಗಮ್ಮತ್ತು ಈಗಿಲ್ಲ. ಈಗ ನಾವು ಈ ನಿರೀಕ್ಷೆ ಏನಪ್ಪಾ ಅಂದರೆ, ಜನರಿಗೆ ಜನಸಾಮಾನ್ಯರಾಗಿ ನಾವು ಇರಬೇಕೇ ಹೊರತು ಒಂದು ರೀತಿ ಗಾಜಿನ ಮನೆಯಲ್ಲಿ ಕುಳಿತಂಥ ಅಧಿಕಾರಿಗಳಾಗಬಾರ್ದು ಅನ್ನೋದು ಈಗಿನ ಒಂದು ಕಾನ್ಸೆಪ್ಟ್.
ಓಕೆ ಓಕೆ
ಹಾಗಾಗಿ ಅಧಿಕಾರಿಗಳು ಜನರ ಒಡನಾಟ ಮಾಡ್ತಾ ಮಾಡ್ತಾ ಆ ಭಯ, ಆ ಗೌರವಕ್ಕಿಂತ ಹೆಚ್ಚಾಗಿ ಬೇರೆದೇ ಆದಂಥ ಒಂದು ಆತ್ಮ ಭಾವನಾತ್ಮಕ ಒಂದು ಸಂಬಂಧಗಳು ಬೆಳೆದಿದೆ.
ಓಕೆ. ನೀವು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವ ಸರ್?
ನಾನು IAS, ನಾನು ಪ್ರಮೋಟಿವ್ IAS promotion ಬಂದ ತಕ್ಷಣ ಬೆಂಗಳೂರಿನಲ್ಲಿ ಚುನಾವಣೆ ಇತ್ತು. ಬೆಂಗಳೂರಿಗೆ ಜಿಲ್ಲಾಧಿಕಾರಿಗೆ ಹಾಕೋರು. ಬೆಂಗಳೂರಿಗೆ ಜಿಲ್ಲಾಧಿಕಾರಿಯಾಗಿ ಹಾಕುವಂಥದ್ದು ಅಥವಾ ತಗೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ. ನನ್ನ 38 ಜನ ಪ್ರಮೋಟಿವ್ಸಲ್ಲಿ ಫಸ್ಟ್ IAS promotion ಬರ್ತಿದ್ದಂಗೆ ಜಿಲ್ಲಾಧಿಕಾರಿ ಆದವನು ನಾನೇ. ನನಗೆ ಒಂದು ಭಯ ಇತ್ತು, ಏನಪ್ಪ ಇದಕ್ಕಿದ್ದಂಗೆ ಬೆಂಗಳೂರು ಜಿಲ್ಲಾಧಿಕಾರಿ ಅಂತ. ಬೆಂಗಳೂರು ಜಿಲ್ಲಾಧಿಕಾರಿಗೂ ಬೇರೆ ಜಿಲ್ಲಾಧಿಕಾರಿಗೂ ಒಂದು ವ್ಯತ್ಯಾಸ ಇದೆ ನೋಡಿ.
ಓಕೆ.
ಬೆಂಗಳೂರಿನಲ್ಲಿ 1.5 ಕೋಟಿ ಜನಸಂಖ್ಯೆ ಇದೆ. 1.5 ಕೋಟಿ ಜನಸಂಖ್ಯೆ ಒಬ್ಬ DC.
ಹೌದು.
ಇಲ್ಲಿ 62 ಜನ ಜನಪ್ರತಿನಿಧಿಗಳು ಬರ್ತಾರೆ, 28 MLA ಬರ್ತಾರೆ, 14 MPಗಳು ಬರ್ತಾರೆ, MLCಗಳು ಬರ್ತಾರೆ. ಆಡಳಿತ ಕೇಂದ್ರ ಸ್ಥಾನ ಇದೆ. ನೀವು ಅದೇ ಉದಾಹರಣೆಗೆ ಶಿವಮೊಗ್ಗ ತೆಗೆದುಕೊಂಡ್ರೆ ಇಡೀ ಶಿವಮೊಗ್ಗ ಜನಸಂಖ್ಯೆ ಇರೋದು 21 ಲಕ್ಷ. 21 ಲಕ್ಷ. ಮೈಸೂರದು 20 ಲಕ್ಷ ಇದೆ ಜನಸಂಖ್ಯೆ, 20 ಲಕ್ಷ ಇದೆ. 6 ಜನ MLAಗಳಿರ್ತಾರೆ, ಒಂದೆರಡು ಒಬ್ಬರು MP ಇರ್ತಾರೆ, MLC ಇರ್ತಾರೆ. ಇಲ್ಲಿ 1.5 ಕೋಟಿ ಅಂದರೆ ಅದರ 10 ಪಟ್ಟು ಜನಸಂಖ್ಯೆ ಇರುವುದಕ್ಕೆ ಅಂದರೆ ಅಷ್ಟು ಸ್ಟ್ರಾಂಗೆಸ್ಟ್ ಪೋಸ್ಟ್ ಇದು. ಬೆಂಗಳೂರು ಅಷ್ಟೇ ಚಾಲೆಂಜಿಂಗ್ ಪೋಸ್ಟ್. ಹಾಗಾಗಿ 2018ರಲ್ಲಿ ನನಗೆ ಜಿಲ್ಲಾಧಿಕಾರಿಯಾಗಿ ಹಾಕಿದಾಗ ಇಲ್ಲಿ ಚುನಾವಣೆಯನ್ನು ನಾನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದೆ. 3 ತಿಂಗಳಷ್ಟೇ ಇದ್ದದ್ದು, 3 ತಿಂಗಳು 10 ದಿವಸನೋ ಏನೋ ಇದ್ದೆ.
ಓಕೆ.
Then ನನಗೆ ಟ್ರಾನ್ಸ್ಫರ್ ಆಯಿತು, ವಿತೌಟ್ ಪೋಸ್ಟಿಂಗ್ ಆಯಿತು.
ಹ್ಞೂ
ಮತ್ತು ಚಿಕ್ಕಮಗಳೂರು ಟ್ರಾನ್ಸ್ಫರ್ ಆಯಿತು DC ಆಗಿ ಆಯಿತು.
ಹ್ಞೂ
ಚಿಕ್ಕಮಗಳೂರಲ್ಲಿ ಹೋಗಿ ರಿಪೋರ್ಟ್ ಮಾಡೋಣ ಅಂತ ಹೊರಟೆ. ಚಿಕ್ಕಮಗಳೂರಿಗೆ ಹೋಗಬೇಕಾದ್ರೆ ಹೇಳಿದ್ರು, ಬೇಡ ಬೇಡ ನಿನಗೆ ಚೇಂಜ್ ಮಾಡ್ತಾ ಇದ್ದೀವಿ ಅಂತ DPRಯಿಂದ ನಮ್ಮ ಕಾರ್ಯದರ್ಶಿಗಳು. ಸರಿ ಮಾಡಿ ಅಂದರೆ ಅಲ್ಲಿ ನನಗೆ ಶಿವಮೊಗ್ಗ ಟ್ರಾನ್ಸ್ಫರ್ ಆಯಿತು ಒಂದೇ ದಿನದಲ್ಲಿ.
ಓಕೆ.
ಸೊ ನಾನು ಚಿಕ್ಕಮಂಗ್ಳೂರಿಗೆ ಹೋದವನು ಚಿಕ್ಕಮಂಗ್ಳೂರಿಂದ ರಿಪೋರ್ಟ್ ಮಾಡಲಿಲ್ಲ, ಶಿವಮೊಗ್ಗ ಹೋಗಿ ಶಿವಮೊಗ್ಗ ಜಿಲ್ಲಾಧಿಕಾರಿಯಾಗಿ ರಿಪೋರ್ಟ್ ಮಾಡಿದೆ.
ಶಿವಮೊಗ್ಗ. ಹ್ಞೂ
ಅಲ್ಲಿ 364 ದಿವಸ ಇದ್ದೆ, ಒಂದು ದಿವಸ ಕಡಿಮೆ ಒಂದು ವರ್ಷ.
ಹ್ಞೂ ಹ್ಞೂ
ಬಟ್ ಒಂದು ಒಳ್ಳೆಯ ಅನುಭವ.
ಓಕೆ.
ನಾನು ಗ್ರಾಮವಾಸ್ತವ್ಯ, ಹೌದು, ಗ್ರಾಮವಾಸ್ತವ್ಯ ಪ್ರಾರಂಭ ಮಾಡಿದ್ದು ನಾನು.
ಅದು ಕೂಡ ಶಿವಮೊಗ್ಗನೂ ಒಂದು ಚಾಲೆಂಜಿಂಗ್ ಪ್ಲೇಸು ಸರ್. ಹೇಗಿತ್ತು ಅನುಭವ? ಹ್ಞೂ
ಗ್ರಾಮವಾಸ್ತವ್ಯ ಅಂದರೆ ಒಂದು ಹಬ್ಬ, ಜನಸಂದಣಿ. ಮತ್ತು 10 ವರ್ಷದಿಂದ ಸಹ್ಯಾದ್ರಿ ಉತ್ಸವ ನಿಂತಿತ್ತು.
ಹೌದು
ಸಹ್ಯಾದ್ರಿ ಉತ್ಸವ ಪ್ರಾರಂಭ ಮಾಡಿದೆ. ಅದಕ್ಕೇನು ಸರ್ಕಾರ ದುಡ್ಡು ಕೊಡಲಿಲ್ಲ. ನನ್ನ ವೈಯಕ್ತಿಕ ದುಡ್ಡಿಲ್ಲ, ಬರ ಇದೆ ಅಂತಂದರೂ ಪರವಾಗಿಲ್ಲ, ನೀವು ಅನುಮತಿ ಕೊಡಿ ಅಂತ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಂದ ಅನುಮತಿ ತೆಗೆದುಕೊಂಡು ಎಲ್ಲ ಕಲಾವಿದರು, ನಾನು ಕನ್ನಡ ಕಲ್ಚರಲ್ಲಿ ಏನು ಸೇವೆ ಸಲ್ಲಿಸಿದ್ದೆ ಆವಾಗ ನಮ್ಮ ಕಲಾವಿದರೊಂದಿಗೆ ಸಂಬಂಧ, ನಿಮಗೆ ದುಡ್ಡಿಲ್ಲಪ್ಪ, ನಿಮಗೆ ವೇದಿಕೆ ಕೊಡ್ತೀನಿ, ನೀವೆಲ್ಲ ಮಾಡಿ ಅಂತ ಹೇಳಿದಾಗ 1 ರೂಪಾಯಿ ಸರ್ಕಾರದ ಖರ್ಚಿಲ್ಲದೇ ನಾನು ಒಂದು 5 ದಿವಸದ ಉತ್ಸವ ಮಾಡಿದೆ. ಬಹುಶಃ ಒಂದು 10 ಕೋಟಿ ಖರ್ಚು ಮಾಡಿದ್ರೆ ಅಷ್ಟು ದೊಡ್ಡ ಉತ್ಸವ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಟೂರಿಸಮ್ ಮಾಡಿದೆ, ಆ ಟೂರಿಸಮ್ ಸರ್ಕ್ಯೂಟ್ ಮಾಡಿ ಬಸ್ಗಳನ್ನು, ಟೂರಿಸಮ್ಮು, ಟಾಂಗ, ಬಹುಶಃ ಅದು ಒಂದು ಇವತ್ತಿಗೂ ನಾನು ಶಿವಮೊಗ್ಗ ಏನಾದರೂ ಹೋದರೆ ಸಹ್ಯಾದ್ರಿ ಉತ್ಸವ ಅಂತ ನೆನೆಸ್ಕೊಳ್ತಾರೆ.
ಓಕೆ. ಹೌದು ಹೌದು.
ಹೆಲಿ ಟೂರಿಸಮ್ಮು ಅವೆಲ್ಲವೂ ಒಂದು ಎತ್ತಿನ ಗಾಡಿ ಓಟ, ಕೆಸರುಗದ್ದೆ ಓಟ ಯಾವುದನ್ನು ಬಿಟ್ಟಿದ್ದಿಲ್ಲ.
ಹ್ಞೂ
5 ದಿವಸ ಶಿವಮೊಗ್ಗದಲ್ಲಿ ಬಹುಶಃ ಇತಿಹಾಸದಲ್ಲಿ ಅಷ್ಟು ದೊಡ್ಡ ಹಬ್ಬ ಆಗಿರಲಿಲ್ವೇನೋ ಅನ್ನೋಷ್ಟು ಮಟ್ಟಿಗೆ ಹಬ್ಬ ಮಾಡಿದ್ದು.
ಓಕೆ.
ಜೊತೆ ಜೊತೆಗೆ ಚುನಾವಣಾ ಕಾರ್ಯಗಳು ಬಂದವು, ಚಾಲೆಂಜಸ್.
ಅದರಲ್ಲೂ ಕೂಡ ಶಿವಮೊಗ್ಗದಲ್ಲಿ ಚುನಾವಣೆಯ ವಿಚಾರದಲ್ಲಿ ನಂಬರ್ 1 ಜಿಲ್ಲೆ ಮಾಡುವಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡಿದ್ರಿ.
ಹೌದು, ಅದು ನನ್ನ ಗುರಿ ಇದ್ದದ್ದು.
ಹೇಗಿತ್ತು? ಹ್ಞೂ
ಟರ್ನ್ಔಟಲ್ಲಿ ನಾನು ರಾಜ್ಯದಲ್ಲೇ ನಂಬರ್ 1 ಮಾಡಬೇಕು ಅಂತ.
ಹ್ಞೂ
ನನಗೆ ಒಂದು ಒಳ್ಳೆ ಟೀಮ್ ಇತ್ತು. ಕಾಶಿ ಮತ್ತು ನಮ್ಮ ಕಾಲೇಜ್ ಹುಡುಗರುಗಳು, ಸ್ನೇಹಿತರು, ತುಂಬ ಒಳ್ಳೆ ಟೀಮ್ ಮಾಡಿ ಯುವಕರನ್ನ ಒಂದು ಟೀಮ್ ಮಾಡಿದ್ವಿ.
ಎರಡು ಎಲೆಕ್ಷನ್ ಒಂದರಿಂದ ಒಂದು ಬಂದು, ಫಸ್ಟು ಆ್ಯಕ್ಚುಲಿ ಕಾರ್ಪೊರೇಷನ್ ಎಲೆಕ್ಷನ್ ಬಂದು ಮುಗ್ದಿತ್ತು. ಆ ನಂತರ MP by election. ನಿಮ್ಗೆ ಗೊತ್ತಿದೆ, ಶಿವಮೊಗ್ಗ ಅಂದರೆ ಚುನಾವಣೆ ಅನ್ನೋದು ಒಂದು ಚಾಲೆಂಜಿಂಗೆ, ಯಾವತ್ತೂ ಬಹಳ ಪೈಪೋಟಿಯಿಂದ ಕೂಡಿರುವಂಥದ್ದು.
ಹ್ಮ್.
MP by election ಮಾಡಿದೆ. ಎಗೇನ್ ಅದು 3 ತಿಂಗಳಿಗೆ ಮತ್ತೆ ಮೇಯ್ನ್ ಎಲೆಕ್ಷನ್ ಬಂತು. ಮೇಯ್ನ್ ಎಲೆಕ್ಷನ್ ಬಂದಾಗ ನಂಬರ್ 1 ಮಾಡಬೇಕು ಅಂತ ನಾನು ಗುರಿ ಇಟ್ಕೊಂಡು ಒಂದು ಜನರನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಒಂದು ರೀತಿ ಮನೆ ಮನೆಗೆ ಸುತ್ತಿದ್ದೆ. ಓಟ್ ಹಾಕಿ, ಯಾರಿಗಾದ್ರೂ ಓಟ್ ಹಾಕಿ, ಒಂದು ಓಟ್ ಹಾಕಿ, ಓಟ್ ಯಾಕೆ ಹಾಕಬೇಕು ಅನ್ನೋದ್ರ ಬಗ್ಗೆನೇ ಮಠಗಳಿಗೆ, ಮಸೀದಿಗಳಿಗೆ ಯಾವುದುಗಳನ್ನು ಬಿಟ್ಟಿರಲಿಲ್ಲ.
Okay.
ನನಗೆ ಚುನಾವಣೆ ಅನ್ನೋದು ಒಂದು ಅಸ್ತ್ರ ಆಗಿತ್ತು, ಪ್ರಜಾಪ್ರಭುತ್ವದ ಮಹತ್ವವನ್ನು ಜನರಿಗೆ ತಿಳಿಸ್ಲಿಕ್ಕೆ. ಅದನ್ನು ನಾನು ಭಾಳ ಎಫೆಕ್ಟಿವ್ ಆಗಿ ಬಳಸ್ಕೊಂಡೆ.
Okay.
ಈ 1952ರಿಂದ 2018ರವರೆಗೆ ನಡೆದಂಥ MP Lok Sabha ಚುನಾವಣೆಗಳೇನು 14 16 15 16 ಆಗಿತ್ತು, ಶಿವಮೊಗ್ಗದಲ್ಲಿ ಹೈಯೆಸ್ಟ್, ಅದರಲ್ಲಿ ಹೈಯೆಸ್ಟ್ ಆಯಿತು. ರಾಜ್ಯದಲ್ಲಿ ಹೈಯೆಸ್ಟ್ ಆಗಲಿಲ್ಲ, ಯಾಕೆಂದರೆ ಮಂಡ್ಯ ಆವಾಗ ಲೀಡ್ ಬಂತು. ಬಟ್ ಇಡೀ ಶಿವಮೊಗ್ಗದ ಇತಿಹಾಸದಲ್ಲಿ ನಾನು ಚುನಾವಣೆ ಮಾಡಿದಾಗ ನಂಬರ್ 1, ಅಂದರೆ ಹೈಯೆಸ್ಟ್ ವೋಟಿಂಗ್ ಆದದ್ದು.
Okay.
ಬಹುಶಃ ಆವಾಗ ನಾವು ಹಾಡನ್ನು ಮಾಡಿ, ಜನರ ಕಲಾವಿದರನ್ನ ಬಳಸಿ, ಹುಡುಗರನ್ನ ಬಳಸಿ, ಮನೆ ಮನೆಗೆ ಸುತ್ತಿ ನೀವೆಲ್ಲ, ಅದು ಒಂದು ರೀತಿ ಹಬ್ಬವೇ.
Okay.
ಪ್ರಜಾಪ್ರಭುತ್ವ, ನಾವು ಚುನಾವಣೆ ಅಂದರೆ ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತೇವೆ, ಅದು ಹಬ್ಬವೇ ಆಯಿತು.
Okay.
ಈ ಜನ ಈಗಲೂ ನೆನೆಸ್ಕೊಳ್ತಾರೆ, ಖುಷಿ ಇದೆ.
ಹೌದು, ಹೌದು.
ಏನಂದರೆ ಈ ಸಹ್ಯಾದ್ರಿ ಉತ್ಸವ, ಚುನಾವಣೆಗಳು ಒಂಥರ ಒಂದು ರೀತಿ ಡಲ್. ಚುನಾವಣಾ ಕಾರ್ಯ ಅಂದರೆ ಒಂಥರ ಡಲ್, ಏನು ಜನರಿಗೆ ಇದನ್ನು ಹೊರತು ಆಡಳಿತಾತ್ಮಕವಾಗಿ ನಮಗೆ ಇದೊಂದು ಜವಾಬ್ದಾರಿ ಹೊರೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತೇವೆ.
ಹೌದು. <laughs> ಹ್ಮ್.
ಬಟ್ ಶಿವಮೊಗ್ಗ ಚುನಾವಣೆ ನನಗೊಂದು ಹಬ್ಬನೇ.
ಓಕೆ.